ಈಗ ಒಂದು ಅನ್ನೋನ್ ಲೊಕೇಶನಿಗೆ ಹೋಗ್ತಿದ್ವಿ. ಆ ಅನ್ನೋನ್ ಲೊಕೇಶನ್ ನೋಡಬೇಕು ಅಂದರೆ ಕಾಯಿರಿ ಕಾತುರದಿಂದ ರೈಟ್ ಹೊಡಿ ಹೇಳ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ನೋಡಿ.
ಕಾಂಪೌಂಡ್ ಎಂತ ಕಟ್ಟಿದ್ರು?
ಇವನಿಗೆ ನೋಡಿ ಮೊದಲಿಂದ ತಲೆ ಬಿಸಿ ಏನಂದ್ರೆ ಕಾಂಪೌಂಡ್ ಏನಕ್ಕೆ ಕಟ್ಟಿದ್ದಾರೆ ಇಲ್ಲಿ, ಕಾಂಪೌಂಡ್ ಯಾಕೆ ಕಟ್ಟಿದ್ದಾರೆ ಅಂತ ಇವನಿಗೆ ಈಗ ಹೇಳ್ಬೇಕಷ್ಟೇ. ಹೇಳಿಲ್ಲ ಅಂದ್ರೆ ಇವ್ನು ನಿದ್ದೆ ಮಾಡಲ್ಲ ಇವತ್ತೆಲ್ಲ.
ಹಿಂದೆ ಆದ ರಾಜರು ಬೈಫರ್ಗೇಟ್ ಮಾಡ್ಕೊಳಕ್ ಕಟ್ಟಿದ್ರು, ಯಾಕಂದ್ರೆ ಅದು ಇದ್ದಿದ್ದಿಂದೇನಲ್ಲ.
ಏನೋ ರಾಜರುದೇ ಏನೋ 100%. ಇಲ್ಲಿ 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 ಅವ್ರು ನೋಡಿ, ಇಲ್ಲೇ ನೀರು ಬರಲಿ, ಅವರು ಬರಲಿ. ನೋಡಿ ಎಲ್ಲಿ ಬಂದಿದ್ದೀವಿ, ಅಲ್ಲಿ ಹೋದ್ರು ಹೆಂಗಿದೆ ನೋಡಿ, ಜಾಗ ನೋಡಿ, ಲೊಕೇಶನ್ ನೋಡಿ. MT ಬಾಯ್ ಹಾಯ್ ಹೇಳು ಬಾಯ್ ಅಷ್ಟೇ. ಸೈಕ್ ಟಿಗೆ ಸಾಕತ್ ಮ್ಯಾಚ್ ಆಗುತ್ತೆ ಬಿಡು. ನೋಡಿ ಮಗು ಮುಂದೆ
ಬೇಗ ಹತ್ತೋ, ಒಂದ್ ಸೈಡ್ ಭಾರ ಕೊಡ್ತೀಯ ಒಡೆ.
ಅವರಿಬ್ರದ್ದು ಪ್ರಾಬ್ಲಮ್ಮೇ ಅದು. ಸಿಂಚಿ ಏನೇನೋ ಮಾಡ್ತಾನೆ, ಅವನಿಗದು ಆಗಲ್ಲ.
ಸಿಂಚಿ ರಿಸ್ಕ್ ತಗೊಂಡೆಲ್ಲ ಹತ್ತಲ್ಲ,
ಪೀಸಾಗ ಹೌದು, ನಿನ್ನ ಹತ್ರನ ಹಂಗೇನಾ ದೂಕಿ ಹತ್ತದಲ್ಲ.
ಹಾ ಈಸಾಗತ್ತೆ ತಾನೆ.
ಸಿಂಚಿ ಅವನ್ ಫುಲ್ ಫ್ರೀ ಆಗತ್ತಾನೆ. ಆದ್ರೂ ನೋಡಿ ಲಾಂಗ್ ಟ್ರಿಪ್ಪಿಗೆ ಬಂದ್ರು ಚಪಾತಿ ಬೈಕ್ ಜೊತೆಗಿದೆ ಅಂದ್ರೆ ಚಪಾತಿ ಬೈಕಲ್ಲೇ ಹೋಗ್ಬೇಕು ಅಂತಿತ್ತೆ ನಾನು, ನಂದ್ರಲ್ಲಿ ಹೋಗ್ಬಾರ್ದಂತ. ಯಾಕೆಂದ್ರೆ ಇದನ್ನೇ ನಾನು ಆ ಗಾಡಿ ತಗೊಳಕ್ಕಿಂತ ಮುಂಚೆ ಬರೀ ಇದೇ ಗಾಡಿ ಓಡ್ಸಾಡಿರೋದು, ನನ್ನ ಹತ್ರ ಬೈಕೇ ಇರ್ಲಿಲ್ವಲ್ಲ ಆವಾಗ ಆ ಟೈಮಿಂದನು. ಹಂಗಾಗಿ this one is really superly awesomely proudly filmingly ಚಿತ್ರನ ಪತ್ರನ ಮೊಸರನ್ನ. Yes, thank you, welcome. ನೋಡಿ ಬಂದಿದ್ದೀವಿ ಈಗ. ಹಾ ಬಾ, ಇಲ್ಲೇ ಶಾಶು, ಇಲ್ಲೇ ಇಲ್ಲಿ here only. ಏನು ತೆಗಿಯಂಗೇನಿಲ್ಲ ಅಲ್ಲ. ಹೆಲ್ಮೆಟ್ ಒಂದು ಇಟ್ಕೋ ಇಟ್ಕೋ, ಅದ್ರಲ್ಲಿ ಕ್ಯಾಮ್ರಾ ಎಲ್ಲ ಐತಿ. ಯಾವನಿಗೆ ಗೊತ್ತು ಶಾಶು, ಯಾರು ನನ್ಗೆ ಆಚಾರಕ್ಕೆ ಬಂದರು ಇಲ್ಲಿ ಯಾರು ಬರಲ್ಲ, ಯಾವನಿಗೆ ಗೊತ್ತು. ಆದರೂ ಕೊಡು ಹೆಲ್ಮೆಟ್, ಹೆಲ್ಮೆಟ್ ಇಟ್ಕೊತೀನಿ ಕೊಡು.
ಕಾರವ್ರು ಏನ್ ಮಾಡ್ತಿದ್ರು? ಇದು ಇಟ್ಕೊಂಡು ತಿನ್ಬಿಡು,
ಇದನ್ನ ಇಟ್ಕೊಂಡ್ಲಾ?
ಬೇಡ ಅನ್ಸುತ್ತೆ.
ಇದು ಇರಲಿ ಬಿಡು ಬಾ, ಏನು ಮುಟ್ಟಲ್ಲ, ಯಾರು ಮುಟ್ಟಲ್ಲ ಬಾ. ಕಾರವರೆಲ್ಲ ಎಣ್ಣೆ ಗಿಣ್ಣೆ ಹಾಕಕ್ಕಿಲ್ಲ. ಬಾಟ್ಲು ಇನ್ನು ಲೋಟ ಬಾಟ್ಲು ಬಿದ್ದಿದೆಯಲ್ಲ.
ಇಲ್ಲ ಶಶು, ಇನ್ನೂ ಮುಂದೆ ಹೋಗ್ಬೇಕಿತ್ತ ಏನೋ ಗೊತ್ತಿಲ್ಲ. ಸಖತ್ತಾಗಿತ್ತು ನನಗೆ. ಇಷ್ಟೇ ವಾಕಿಗಲ್ಲ, ಇನ್ನೊಂದು ಸ್ವಲ್ಪ ವಾಕಿತ್ತು. ಆದರೂ ನೋಡು ಈ ಥರ ವ್ಯೂ ಇರೋದಿಲ್ಲಿ. ಇಲ್ಲ ಅಲ್ವಾ ಅಂತ? ಇಲ್ಲ ಅಲ್ಲ, ಇಲ್ಲ ಶಾಶು, ಇನ್ನೂ ಹಾಂ ಇಲ್ಲ ಇಲ್ಲ, ಇದೆ ಇದೆ, ಪಕ್ಕ ಪರ್ಫೆಕ್ಟ್ಲಿ ಇದೆ. ಅಲ್ಲ ಅಲ್ಲ, ಇನ್ನೊಂಚೂರು ಮುಂದೆ ಹೋಗಿ ಅಲ್ಲಿ ನಿಲ್ಲಿಸಿ, ಅಲ್ಲಿ ಫೋಟೋ ಇದೆ ನನ್ನ ಹತ್ರ. ಅಲ್ಲಿ ಅಲ್ಲ, ಆ ಬಂಡೆ ಅಲ್ಲಿ ಎತ್ತರ ಇದೆಯಲ್ಲ, ಹಾಂ ಅಲ್ಲಿದೆ. ಇದು ಚೆನ್ನಾಗಿದೆ ತಾನೆ ಅಲ್ಲಿಕ್ಕಿಂತ?
ಇದು ಬಟ್ ಬಿದ್ದರೆ ಬೇಡ ಹೇಳಿ.
ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ಅನ್ಬೇಕಾಮೇಲೆ. ನೋಡಿ ಹೆಂಗಿದೆ ವ್ಯೂ ನೋಡ್ತೀರಾ? ನೋಡಿ ಇವಾಗ ಬಂದಿದ್ದೀವಿ ಇಲ್ಲಿಗೆ, ವ್ಯೂ ನೋಡ್ತೀರಾ? ವ್ಯೂ ವ್ಯೂ ಅದೇ ಮುರುಡೇಶ್ವರ. ಅಲ್ಲಿ ಶಿವ ಕಾಣ್ತಿದ್ಯಾ? ಅದೇ ಮುರುಡೇಶ್ವರ.
ನಡ್ಕೊಂಡೇ ಬರ್ಬೋದು ಅಲ್ಲಿಂದ.
ಹಾಂ, ಹಿಂಗೆ ಸೀದಾ ಬಂದರೆ ಬರ್ಬೋದು. ಮುರುಡೇಶ್ವರ ಕಾಣುತ್ತೆ ನೋಡು. ನಿಮಗೆ ಕಾಣಲ್ಲ ಮುರುಡೇಶ್ವರ, ಅಲ್ಲಿದೆ. ಎಸ್ ನೋಡಿ
ಬೀಚ್ ಕದ್ರೆ ಆ ಕಡೆ ಹೋಗ್ಬೇಕಲ್ಲ ಸ್ವಲ್ಪ.
ನೋಡಿ, ಹಾಂ ಬಂದೆ ಬಂದೆ ನೋಡಿ. ಮತ್ತೆ ಸಿಗ್ತೀನಿ ಒಂದ್ಸತಿ, ಇನ್ನೊಂದ್ಸತಿ, ಲಾಸ್ಟ್ ಸತಿ ವ್ಯೂ ನೋಡ್ಕೊಂಬಿಡಿ. ಹೋಗೋತ್ತಿಗೆ ತೋರಿಸ್ತೀನಿ ಇಲ್ವೋ ಗೊತ್ತಿಲ್ಲ. ಎಸ್, ಅಲ್ಲಿದೆ ದೂರ ಅಲ್ಲಿ ಮುರುಡೇಶ್ವರ. ಆ ಜಾಗ ಅಲ್ಲೆಲ್ಲೋ ಇದೆ ಮುರುಡೇಶ್ವರ, ನಿಮಗೆ ಕಾಣಿಸ್ತಿರಲ್ಲ. ಫೋನಲ್ಲಿ ಆದರೆ ತೋರಿಸಿರ್ತೀನಿ, ಇಲ್ಲ ಅಂದರೆ ಇಲ್ಲ. ಓಕೆ, ಬಾಯ್.
ಆಯಿತು. ಯಾವ ಬ್ರೋ?
ಇಟ್ಕೊಳ್ಳಿ.
ಇಲ್ಲ ಇಲ್ಲ, ತಗೊಂಡೋಗಿ ಐತಲ್ಲಿ.
ನೀವೇನು ಪ್ರೀ ವೆಡ್ಡಿಂಗ್ ಫೋಟೋ ಶೂಟಿಗೆ ಬಂದಿದ್ದೀರಾ, ಸುಮ್ಮನೆ ಬಂದಿರೋದ ನೋಡೋಕ್ಕೆ?
Pre wedding.
ಫೋಟೋಗ್ರಾಫರಾ ನೀವು?
ಹ್ಞೂ ಹ್ಞೂ.
ಯಾವ ಊರಣ್ಣ?
ಹಾಂ, ತುಮಕೂರು.
ಈ K06 ನಿಮ್ದಾ ಕಾರು?
ಹ್ಞೂ ಹ್ಞೂ ಹ್ಞೂ.
ತುಮಕೂರಲ್ಲಿ ಎಲ್ಲಿ?
ಸಿಟಿನೇ.
ಸಿಟಿನಾ? ನಾನು ದೂರ ಕೆರೆ, ಅದಕ್ಕೆ.
ಊರ್ಕೆರೆನಾ? ದೇವನೂರು ಸ್ಟೇಷನ್ ಒಂದು.
ಸರಿ.
ಬಾಯ್. ಹಾಂ, ಬಾಯ್ ಬ್ರೋ.
ಚಿಕ್ಕಮಗಳೂರು ರಿಜಿಸ್ಟ್ರೇಷನ್. ಅಣ್ಣ ಒಂದು ಫೋಟೋ ತಗೊಳ್ಳೋದ ಕಾರ್ ಹತ್ರ?
ಏನು ಚಿಕ್ಕಮಗಳೂರು ಗಾಡಿನಾ? ಚಿಕ್ಕಮಗಳೂರು ಗಾಡಿನಾ?
ಚಿಕ್ಕಮಗಳೂರು ರಿಜಿಸ್ಟ್ರೇಷನ್ ಇದೇ ಊರಣ್ಣ?
ಸೈ ಗುರು ಪ್ರೀಮಿಯರ್ ಪದ್ಮಿನಿ ನೋಡಿ ನೋಡಿ, ಇದು ಗೇರು
ನಾನು ಅದಕ್ಕೆ ನಿಲ್ಸಿದ್ ಕಣ.
ಅಲ್ಲ ನೋಡಿ, ಇದು ಗೇರು.
ಎಂತ ಜಾಗಕ್ಕೆ ತಗೊಂಡ್ಬಂದ
ಇದೆಲ್ಲ ನಾರ್ಮಲ್ಲು, ಮಾಮೂಲಿ ಇವಾಗ ಹಿಂಗಿದೆ ಹಂಗೆ. ಕೀ ಇಲ್ಲಿದೆ. ಸೈ ಗುರು 18 ರಿಜಿಸ್ಟ್ರೇಷನು. ಹಾಂ,
ಹೋಗೋಣ.
ಒಂದು ಫೋಟೋ ತೆಗಿತೀನಿ ಇರು, ಹಂಗೆ ನಿಲ್ಸ್ಕೊ.
ನಾನಾ
ಹಾಂ, ನೀನು ನಿಲ್ಸ್ಕೊ, ನನ್ನ ಸ್ಟೋರಿಗೆ ಹಾಕೋಕ್ಕೆ.
ಏನಕ್ಕೆ?
ಹಲೋ ಗಾಯ್ಸ್, ನೋಡಿ ಎಲ್ಲಿ ಇವಾಗ ಹೊನ್ನಾವರಲ್ಲಿ ಸ್ಟಾಪ್ ಮಾಡಿದ್ನಾ. ಈಗ ಹೋಗ್ಬೇಕಾಗಿದ್ದು ಗೋಕರ್ಣ, ಒಂದು ಡಿಟೋರ್ ತಗೊಂಡು ಈಗ ಬಂದಿರೋದು ಶರಾವತಿ ಬ್ರಿಡ್ಜಿಗೆ ಬಂದಿದ್ದೀವಿ ಈಗ. ನೋಡಿ ಟೈಮ್ 5:50 ಆಗಿದೆ. ಓ ಹಾಂ, ನಾನು ಅಲ್ಲಿ ತನಕ ಹೋಗ್ತೀನಿ. ನನಗೂ ಒಂದು ಸಖತ್ತಾಗಿರೋ ಜ್ಯೂಸ್ ಹೇಳಿ. ಇಲ್ಲ, ಇಲ್ಲಿ ತನಕ ಅಷ್ಟೇ, ಅರ್ಧಕ್ಕೆ ಹೋಗಿ ಬರ್ತೀನಿ ನಾನು. ನೋಡಿ, ಅಂದರೆ ಇದು ಲೋಕಲ್ಸಿಗೆ ಮಾತ್ರ ಓಡಾಡೋಕ್ಕೆ ಬ್ರಿಡ್ಜಿದು, ವೆಹಿಕಲಲ್ಲಿ, ಬೇರೆಯವರಿಗೆಲ್ಲ ಬಿಡಲ್ಲ. ಸುಮ್ಮನೆ ಅಂದರೆ ಬಿಡ್ಸ್ಕೊಬೋದು ಏನಾದರೂ, ಯಾರ ಹತ್ರ ಆದರೂ ಗೊತ್ತಿದ್ರೆ ಮಾತಾಡ್ಸ್ಕೊಂಡೆಲ್ಲ ಬರೀ ಗಾಂಚಳಿ ಮಾತಾಡ್ತಾರೆ. ನೋಡಿ ಹೇಗಿದೆ ಶರಾವತಿ ರಿವರು, ತುಂಬ ಕ್ರೇಜಿಯಾಗಿದೆ ಮಾತ್ರ. ನೋಡಿದ್ರೆ ಬ್ರಿಡ್ಜು ಈ ಕಡೆ ನೋಡಿ, ವಾಟರ್ ಫ್ಲೋ ನೋಡಿ ಏನಿದೆ ಅಂದರೆ ಸಖತ್ತಾಗಿ ಹೋಗ್ತಾ ಇದೆ, ಸಖತ್ ಡೀಪ್ ಇರುತ್ತೆ ಇದು ಮಾತ್ರ. ನೋಡಿ ಸಖತ್ ಲೊಕೇಶನು. ಆದರೆ ಅದೇ ಡ್ರೋನ್ ಎಲ್ಲ ಅಲೋ ಇಲ್ಲ.
ಏನೂ ಅಲೋ ಇಲ್ಲ ಇಲ್ಲಿ. DSLR hello ಇದೆಯಾ ಇಲ್ವೋ ಗೊತ್ತಿಲ್ಲ, ನೋಡೋಣ.
ತುಂಬಾ ದಿನದ ನಂತರ ಬಂದಿದ್ದೇನೆ, ನೀವು ಬನ್ನಿ, ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ.
ಪಟಾಕಿ ಫುಲ್ಲು. ಮತ್ತೆ ತಡಿ ತಡಿ, ಮೈಕ್ ಇದೆ ಒಂದು ನಿಮಿಷ.
ಮೈಕ್ ನೀನೇ ಹಿಡ್ಕೊಂಡಿದ್ಯಾ?
ಹಾಂ ಮಾಡು.
ಈ ಕಡೆ ಬನ್ನಿ ಅಣ್ಣ.
ಒಂದು ನಿಮಿಷ ನಿಮಿಷ, ನಾನೇ
ಅದಲ್ಲೆಲ್ಲ ಚೆನ್ನಾಗಿ.
ಅಲ್ಲ, ನೀವು ಇವ್ರು ಆ ಕಡೆ.
ಈ ಕಡೆ ಬರ್ತೀನಿ.
ಹಾಂ,
ಒಂದು ಸೆಕೆಂಡ್. ಹಾಂ, ಓಕೆ.
ಬಾಕಿ ಪರ್ಫೆಕ್ಟ್ ಬಾಯ್ ಅಕ್ಕ.
ತುಂಬ ಫುಲ್ ಜಾಸ್ತಿ ಸೋಡಾ ಕುಡಿದ್ಬಿಟ್ಟಿದ್ದೀನಿ. ಆಹಾ
ಬೆಂಚ್ ಮೇಲೆ ನೀರು ಬಿದ್ದಿದೆ ಅನ್ಸುತ್ತಲ್ಲ, ಒಂದು ಡ್ರಾಪು.
ಏನೇ ಬೇರೆ ಏನು
ಬೇರೆ ಮತ್ತೆ ಮಟ್ಕ ಸೋಡಾ ಇದೆ, ಮಟ್ಕ ಸೋಡಾ
ಬೇಡ ಬಿಡಿ, ಸೋಡಾ ಬೇಡ. ಅದೆಲ್ಲ ಏನಾಗಿ ಕೊಡ್ತೀರ? ಅದು ಫ್ಲೇವರ್ ಇಟ್ಕೊಂಡಿದ್ದೀರಲ್ಲ.
ಫ್ಲೇವರ್ಸ್ ಬೇಕಾದ್ರೆ ಫ್ಲೇವರ್ ಬರುತ್ತೆ, ಸ್ಟ್ರಾಂಗ್ ಬೇಕಾದ್ರೆ ಸ್ಟ್ರಾಂಗ್ ಬರುತ್ತೆ.
ಆಹಾ, ಹೊಟ್ಟೆ ಹಸಿತಾಯ್ತು, ಸಖತ್ತಾಗಾಯ್ತು ಬಿಡು. ಫುಲ್ ಖಾರ ಖಾರ. ಹೋಣ ಬೇರೆ ಬೇಕಾ ಏನಾದರೂ? ಒಂದು ತಗೋ, ಒಂದು ಐದಾರು. ಅದು ಟೇಸ್ಟಿ ನಟ್ಸ್ ಅಂತ ಇದೆಯಲ್ಲ, ಅದೊಂದು ಎರಡು ತಗೋ.
ಯಾವ್ದಿದಾ? ವೀಣಾ
ನಿಮಗೆ ಯೂಸ್ ಆಗುತ್ತೆ ತಗೋ. ಯಾವುದೋ ನಿಮಗೆ ಯಾವ್ದು ಬೇಕು ತಗೋ.
ಹಂಗ
ಹಾಂ, ಒಂದು ನಾಲ್ಕು ತಗೋ.
ಆದರೆ ನೀವು ಇದರಲ್ಲಿ ಇದೊಂದು ID mention ಮಾಡಿಬಿಡಿ.
ನಿಮ್ದಾ? ಓಕೆ. ಬ್ಲಾಗ್ಸ್ ದಾರ್ ರಾಜೇಶ್.
ಹಂಗೆ ಒಂದು ಫೋಟೋ ಹೊಡ್ಕೊಳ
ಹಿಂಗೆ ಫೋಟೋ ಹೊಡೆದು ನಿಮ್ದು ಯೂಟ್ಯೂಬ್ ಚಾನಲ್ಗೆ ಒಂದು ಫೋಟೋ ಹಾಕ್ಬಿಡ್ರಿ.
ಸರಿ ಆಯಿತು, ಹಾಕೋಣ. ನಮ್ದೇನು ದೊಡ್ಡ ಚಾನಲ್ ಅಲ್ಲ, ಆದರೂ ಹಾಕ್ತೀವಿ ಬಿಡಿ. ಫುಲ್ ಫಾಗ್ ಆಗಿದೆ.
ಯೂಟ್ಯೂಬಲ್ಲಿ ಆಗ್ತಾ ಇಲ್ಲ ಅಣ್ಣ, ಎಂತಕ್ಕೆ? ಯೂಟ್ಯೂಬಲ್ಲಿ ಅಂದರೆ ಯೂಟ್ಯೂಬಲ್ಲಿ ಜಾಸ್ತಿ ಜನ ಫಾಲೋವರ್ಸ್ ಆಗ್ತಾ ಇಲ್ಲ ಇನ್ಸ್ಟಾದಲ್ಲಿ.
ಯೂಟ್ಯೂಬ್ ಓಪನ್ ಆಗ್ತಿಲ್ಲ.
ಈಗ ಬಂದಿರೋದು ಯಾವುದು ಹೊನ್ನಾವರ ಹ್ಯಾಂಗಿಂಗ್ ಬ್ರಿಡ್ಜಾ ನೋಡಿ. ಸೇಲ್ಸು ಕಡಲೆ ಬೀಜ ಸೇಲ್ಸಿಗೆ ಇಟ್ಟಿದ್ದೀನಿ. ಬ್ರಿಡ್ಜ್ ಮೇಲೆ ಹೋಗಿದ್ವಿ. ಬ್ರಿಡ್ಜ್ ಮೇಲೆ ಏನು ಅಂತ ಏನು ಅನಿಸ್ಲಿಲ್ಲ, ವೇಸ್ಟ್ ಅನಿಸ್ತು.
ಈ ನೀರು ನೋಡಿ ಎಷ್ಟು ಡೀಪ್ ಇದೆ ಅಂದರೆ ಇಲ್ಲಿಂದನೇ ಡೀಪ್ ಇದೆ, ಅಲ್ಲಿಗೆ ಡೀಪೇ, ಇನ್ನೇನು ನೀರು ಡೀಪಲ್ಲೇ ಇದೆ. ಇಲ್ಲಿ ನೋಡಿ ಬೋಟ್ ಇದೆ ಆಯಿತಾ, ಅಲ್ಲಿ ಡೀಪೇ ಅಷ್ಟು. ಇಲ್ಲಿ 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 ಇಲ್ಲಿಗೆ ಹೋದರೆ ಆಯಿತು, ಇದು ಇಲ್ಲಿ ಕಾಣ್ತಿದೆಯಲ್ಲ ಇಷ್ಟೇ, ಅಲ್ಲಿಗೆ ಡೀಪೇ ಫುಲ್ಲು. ಅಲ್ಲಿ ನೋಡಿ ಬ್ರಿಡ್ಜ್ ಇದೆ, ಅಲ್ಲಿ ಬ್ರಿಡ್ಜು ಕಾಣಲ್ಲ. ಅದೇ ಬ್ರಿಡ್ಜು, ಅದೇ ಮೇಲೆ ರೆಕಾರ್ಡ್ ಮಾಡಿದ್ನಲ್ಲ ಅದೇ ಬ್ರಿಡ್ಜು ಅಷ್ಟೇ, ಏನೂ ಇಲ್ಲ, ಸುಮ್ಮನೆ ಬರಬೇಕಷ್ಟೆ. ನಮಗೆ ಬೇಕಾಗಿದ್ದ ಕೆಲಸ ಆಗ್ತಾಯಿದೆ ಅಷ್ಟೇ, ಇನ್ನೇನು ಕೆಲಸ ಏನಿಲ್ಲ. ಈಗ ಇಲ್ಲಿಂದ ಹೊರಡ್ತೀವಿ ಟುವರ್ಡ್ಸ್ ಗೋಕರ್ಣ. ಗೋಕರ್ಣ ಅಲ್ಲ ನಾವು ಹೋಗ್ತಿರೋದೀಗ, ಗೋಕರ್ಣ ನೆಕ್ಸ್ಟು ಅಷ್ಟೇ, ಇನ್ನೇನು ಸಿಗಲ್ಲ. ನಾನು ಪಿಲಿಯನ್ನು ಕೂತಿದ್ದೀನಿ ಶಾಶುವಿಂದ. ಏನು ಕಂಫರ್ಟಾಗಿ ಅಂದರೆ ಐರಾವತಲ್ಲಿ ಕೂತ್ಕೊಂಡು ಹೋದಂಗೆ ಆಗ್ತಾಯಿದೆ ನನಗೆ. ಸಿಂಚಿನ ಧನುಷಿಂದ ಕೂರಿಸ್ಬಿಟ್ಟಿದ್ದೀನಿ. ಅವನಿಗೆ ಹಿಂಸೆ ಆಗಿಲ್ಲ, ಧನುಷಿಗೆ ಹಿಂಸೆ ಆಯ್ತು. ಧನುಷಿಗೆ ಹಿಂಸೆ ಆಗಲ್ಲ, ಹೊಟ್ಟೆ ಸಖತ್ತಾಗಿ ಬೆನ್ನಿಗೆ ಸಪೋರ್ಟಿಗೆ ಸಿಗುತ್ತೆ
ಅಣ್ಣ, ನಂಗೆ ಎಷ್ಟು ಸಮಸ್ಯೆ ಆಗ್ತಿದೆ ನಿಂಗೆ ಗೊತ್ತಿಲ್ಲ.
ಅಷ್ಟೇ, ಇನ್ನೇನಿಲ್ಲ. ಇನ್ನು ಗೋಕರ್ಣಗೆ ಹೋಗಿ ಅಲ್ಲಿ ರಾತ್ರಿ ಮೂಡಿದರೆ ಸ್ಟಾರ್ಟ್ ಅಲ್ಲ ಎಂಡ್ ಮಾಡ್ತೀನಿ, ಇಲ್ಲ ಅಂದರೆ
ನಾಳೆ ಕಂಟಿನ್ಯೂ ಮಾಡಿ.
ನಾಳೆ ಬೆಳಿಗ್ಗೆ ಎದ್ದು ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಗಾಡಿ, ಗಾಡಿ ಏನಾಗಿದೆ ಅಂದು ಶಶು, ಎಂಥದ್ದು ಹೋಗಿದೆ ಅಂದರು ಕಣ.
ರೆಗ್ಯುಲೇಟರ್ ಕಾಯಿಲ್ ಹೋಗೈತೆ, ನಾನು
ಹಾಂ,
ಹಾಂ, ರೆಗ್ಯುಲೇಟ್ರ್ ಕಾಯಿಲ್
ಅದನ್ನೇ ನೆನೆ ಅಂದಿದ್ದು.
ಹಾಗೆ ರೆಡಿ ಮಾಡ್ತಾರೆ ಅಂದ್ರೆ ಇವತ್ತೆ.
ಅದು ಅದು ಇಲ್ಲ, ಅದು ತಗೊಂಡು ಹೋಗ್ತಿದ್ದಾರಂತೆ. ಅದು ಸರಿಯಾಗಿಲ್ಲ ಅಂದರೆ ಇದು ಎಂಥದ್ದು ಇನ್ನೊಂದು ಕಾಯಿಲ್ ಎಂಥದ್ದು, ಹಾಂ ಮ್ಯಾಗ್ನೆಟಿಕ್ ಕಾಯಿಲ್, ಅದು ಎರಡರಲ್ಲಿ ಯಾವುದಾದ್ರೂ ಹೋಗಿರುತ್ತೆ ಅಂತ ಅಂದರು.
ಮ್ಯಾಗ್ನೆಟಿಕ್ ಕಾಯಿಲ್.
ಹ್ಞೂ ನೋಡಿ, ಈ ರ್ಯಾಪರು ಇವ್ನು ಶರಣನ್ ಜೋಬಿಗೆ ಹಾಕೋದು.
ಓಕೆ. ಹ್ಞೂ,
ನಾವು ಎಲ್ಲೂ ಎಸೆಯಲ್ಲ, ಹಿಂದ್ಗಡೆ ಜೋಬಿಗೆ ಹಾಕ್ಲಾ?
ಹಿಂದ್ಗಡೆ ಜೋಬಿಗೆ, ಹಿಂದ್ಗಡೆ ಜೋಬಿಗೆ. ಹಾಂ
ಹಿಂದ್ಗಡೆ ಜೋಬಿಗೆ ಹಾಕೋದು.
ಹ್ಞೂ,
ಆಮೇಲೆ ರ್ಯಾಪರ್ ಎಸಿತ, ಮೊಬೈಲ್ನು ಹಂಗೆ ಎಸಿತಾನೆ.
ಹೋದರೆ ಹೋಯ್ತು.
ಹೋದ್ರೆ ಹೋಯ್ತು, ರಿಚ್ ಕಿಡ್.
ಇಲ್ಲಿ ನೋಡಿ ಫ್ಲ್ಯಾಶ್ ಒಳಗೆಲ್ಲ ನೀರು ತುಂಬಿಕೊಂಡಿದೆ. ಇದು ಹೊಳೆ ನರಸೀಪುರ ಹಳ್ಳದೊಳಗೆ, ಎಂಥದ್ದು ಹೊನ್ನಾವರ ಹಳ್ಳದೊಳಗೆ ಹಾಕಿ, ಹೊನ್ನಾವರ ಹಳ್ಳದೊಳಗೆ ಹಾಕಿ. ಇಲ್ಲಿ ನೋಡಿ ಫುಲ್ಲು ವಾಕ್ ಮಾಡ್ಕೊಂಡು
ನೀನದು ಹೊಳೆ ನರಸೀಪುರ ಇದ್ರಲ್ಲಿ ಹೋಗಿದ್ಯಾ? ಚಾನಲ್ ಮೇಲೆ?
ಹೋಗಿಲ್ಲ.
ಅದು ಹೋಗ್ಬೇಕು, ಅದು ಒಳ್ಳೆ ಚೆನ್ನಾಗಿ ಸಿಗುತ್ತೆ.
ಓಕೆ, ಇರೋ ವ್ಲಾಗ್ ಎಂಡ್ ಮಾಡ್ತೀನಿ. ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ, ಹಾಂ ಇಷ್ಟ ಆಗಲೇಬೇಕು, ಹೌದು, ಇಷ್ಟ ಆಗೋಂಥ ಪೀಪಲ್ಸ್ ಎಲ್ಲ ಇದ್ದಾರೆ, ಏನು ಮಾತಾಡಲ್ಲ ಏನಿಲ್ಲ.
ಇಷ್ಟ ಆಗ್ಲೇಬೇಕು.
ಅಲ್ಲೇ ಇದೆಯಲ್ಲ.
ಅದ್ರ ಮೇಲೆ ಫ್ಲೈಟ್ ಇದೆ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ತಲೆ ಮೇಲೆ ಲ್ಯಾಂಡ್ ಮಾಡ್ತಾರೆ.
Okay, bye, see you in the next vlog.